ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರುಗಳೇ ಮತ್ತು ಎಲ್ಲ ಪಿ ಡಿ ಒಗಳೇ, ಸೆಕ್ರೆಟ್ರಿ ಅವರೇ ಮತ್ತು ಮಾಧ್ಯಮದ ಸ್ನೇಹಿತರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಈ ಒಂದು ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಸನ್ಮಾನ್ಯ ಡಾಕ್ಟರ್ ದೊಡ್ಡಸಿದ್ದಪ್ಪನವರೇ ಮತ್ತು ಏನು ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಎ ಡಬ್ಲ್ಯೂ ಅವರಾದಂಥ ಮೋಹನ್ ಕುಮಾರ್ ಅವರೇ ಮತ್ತು ಸಿ ಡಿ ಪಿ ಅವರೇ ಮತ್ತು ನಾಗಭೂಷಣ್ ಸಾಹೇಬ್ರೆ ಮತ್ತು ಬಿ ಒ ಅವರೇ ಮತ್ತು ಶಿವರಾಜ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ರೇಷ್ಮೆ ಇಲಾಖೆಯ ಮುಖ್ಯಸ್ಥರೇ ಮತ್ತು ಗ್ರಾಮ ಪ ತಾಲೂಕ್ ಪಂಚಾಯತಿ ಎಲ್ಲ ಅಧಿಕಾರಿ ಮಿತ್ರರೇ, ಇವತ್ತು ಒಂದು ಗ್ರಾಮ ಪಂಚಾಯತಿ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿದಿನ ಏನಾದರೂ ಕೂಡ ಎಲ್ಲರ ಜೊತೆ ಸಂಪರ್ಕದಲ್ಲಿ ಇರ್ತಾರೆ ಅಂತಂದರೆ ಅದು ಗ್ರಾಮ ಪಂಚಾಯತಿ. ನಮ್ಮ ಕೈಲಾಗಲ್ಲ, ನೀವೇ ಅಲ್ಲಿ ಏನಾದ್ರು ಸಣ್ಣ ಒಂದು ನಲ್ಲಿಗೆ ನಲ್ಲಿ ನೀರು ನಿಲ್ತು ಅಂದ್ರೂ ನಿಮಗೆ ಗೊತ್ತಾಗ್ತದೆ, ರಸ್ತೆ ಏನಾದ್ರು ಕಿತ್ತೋಯ್ತು ಅಂದರೂ ಕೂಡ ಗೊತ್ತಾಗ್ತಕ್ಕಂಥದ್ದು. ಮೊದಲು ನಿಮ್ಮ ಗಮನಕ್ಕೆ ಬರೋದು ಯಾರಿಗಾರು ಅಂತಂದರೆ ಅದು ಪಂಚಾಯತಿಯವ್ರಿಗೆ. ಆದ್ದರಿಂದ ಪಂಚಾಯತಿಗೆ ಹೆಚ್ಚಿನ ಮಹತ್ವವನ್ನು ಇವತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಗ್ರಾಮ ಸ್ವರಾಜ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಯಾರಿಗಾರು ಕೂಡ ಇಡೀ ಪ್ರಪಂಚದಲ್ಲಿ, ದೇಶದಲ್ಲಿ ಸೈನಿಂಗ್ ಅಥಾರಿಟಿ ಇದೆ ಅಂತಂದರೆ ಅದು ಪ್ರಧಾನಿಗೂ ಇಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ. ಅದರಿಂದ ನಿಮಗಿರ್ತಕ್ಕಂಥ ತೂಕ ನೀವೆಲ್ಲ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಕೂಡ ಇವತ್ತು ಉತ್ತಮ ರೀತಿಯಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿದೆ. ಏನೋ ಒಂದು ಸೇವೆ ಮಾಡಲಿಕ್ಕೆ ಎಲ್ಲೋ ಒಂದು ಕಡೆ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಅದನ್ನು ಚಾಚು ತಪ್ಪದೆ ಅದಕ್ಕೆ ನ್ಯಾಯವನ್ನು ಒದಗಿಸ್ಕೊಡೋಕ್ಕೆ ಅಲ್ಲಿ ಬಂದಂಥ ಯಾರೇ ಆಗಲಿ ಅವರಿಗೆ ನ್ಯಾಯವನ್ನು ಒದಗಿಸ್ಕೊಟ್ಟು ನಿಮ್ಮ ಕುರ್ಚಿಗೆ ಗೌರವ ತರೋದಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನು. ಯಾಕೆಂದರೆ ಮತ್ತೆ ನಿಮ್ಮ ಕಾಲ ಮೀರಿದ ಮೇಲೆ ಮತ್ತೆ ಆ ಅವಕಾಶ ಸಿಗಲ್ಲ. ನಾನು ಕಿವಿ ಮಾತು ಹೇಳ್ತಾ ಇರೋದು, ನನಗೂ ಅಷ್ಟೇ ನಿಮಗೂ ಅಷ್ಟೇ, ನಮಗೆ ನಮಗೆಲ್ಲ. ಆದ್ದರಿಂದ ನಮಗೆ ಸಿಕ್ಕಿದಂಥ ಸಂದರ್ಭದಲ್ಲಿ ಏನಾದರೂ ಕೂಡ ನಮ್ಮ ಕೈಲಾದಷ್ಟು ಸಮಾಜ ಸೇವೆ ಇರ್ಬೋದು, ಅಲ್ಲಿರ್ತಕ್ಕಂಥ ಪರಿಸರನ ಸ್ವಚ್ಛ ಮಾಡ್ತಕ್ಕಂಥದ್ದು ಇರ್ಬೋದು, ಅಲ್ಲಿರ್ತಕ್ಕಂಥ ಅರ್ಜಿದಾರರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಇರ್ಬೋದು, ಯಾರೇ ಆಗಿರಲಿ ಅದನ್ನು ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದನ್ನ ಮೊದಲಿಗೆ ಹೇಳ್ತಾ, ಇವತ್ತು ಪ್ರತಿ ವರ್ಷ ಒಂದು ಸಲ ನಾವು ಕೂತ್ಕೊಳ್ಳೋಣ ಇಲ್ಲಿ. ನಾನು ಈಗ ಒಂದು ತೀರ್ಮಾನಗಳು ಮಾಡಿದ್ದೀವಿ. ಈಗಾಗಲೇ ನಾವು ಇನ್ನೂ ಹತ್ರಕ್ಕೆ ನಿಮ್ಮ ಹತ್ರಕ್ಕೆ ಬರಬೇಕು, ನಿಮ್ಮ ಅಧ್ಯಕ್ಷತೆಯಲ್ಲೇ ನಾವೆಲ್ಲ ಹಳ್ಳಿನೂ ಭೇಟಿ ಮಾಡಬೇಕು ಅಂತಕ್ಕಂಥ ಕೂಡ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೇವೆ. ಈಗಾಗಲೇ ಮನೆ ಬಾಗಿಲಿಗೆ ಮನೆ ಮಗ ಅಂತ ಕಾರ್ಯಕ್ರಮದಲ್ಲಿ ಐದು ವಾರಗಳಲ್ಲಿ ಐದು ಪಂಚಾಯಿತಿ ಐದು ಅಧ್ಯಕ್ಷಗಳ ಒಂದೊಂದು ಭಾಗ ಎಂಟು ಭಾಗ ಮಾಡ್ಕೊಂಡಿದ್ದೇವೆ ನಾವು. ಎಂಟು ಭಾಗದಲ್ಲಿ ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ಒಂದು ಪುರಸಭೆ, ಒಂದು ಪಟ್ಟಣ ಪಂಚಾಯತಿ, ಎಂಟು. ಎರಡು ತಿಂಗಳಿಗೆ ಒಂದು ಸತಿ ಆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲರೂ ಒಂದು ಪಂಚಾಯತಿನಲ್ಲಿ ಜನಗಳಿಗೆ ಸಿಗುವಂಥ ಕೆಲಸವನ್ನು ಮಾಡಬೇಕು. ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವು ಪ್ರತಿ ಒಂದು ಏನು ಇದು ಗ್ರಾಮಗಳಿಗೆ ಹೋಗ್ತಕ್ಕಂಥ ಕೆಲಸ, ಅಲ್ಲಿ ಏನೇನು ಸಮಸ್ಯೆ ಇದೆ ಎಲ್ಲ ಇಲಾಖೆಯವರು ಕೂಡ ಹೋಗ್ತಕ್ಕಂಥ ಕೆಲಸ. ಅದೇನಾಗ್ತದೆ, ಆಟೋಮೆಟಿಕ್ಕಾಗಿ ನಲ್ಲಿ ನೀರು ಬರ್ತವೆ, ಚರಂಡಿ ಕ್ಲೀನ್ ಆಗ್ತವೆ, ಬಲ್ಬ್ ಹತ್ತುತ್ತವೆ. ನಾವು ಹೇಳಿದ್ವಿ ಅಲ್ಲಿ ಹೋದಾಗ ನಮ್ಮ ಪಿ ಡಿ ಒಗಳಿಗಾಗಲಿ, ನಮ್ಮ ಇ ಒ, ನಮ್ಮ ಎಲ್ಲ ಇಲಾಖೆಯವ್ರಿಗೂ ಹೇಳಿದ್ವಿ, ಅಲ್ಲಿ ಹೋದಾಗ ನೀವು ಮುಜುಗರಕ್ಕೆ ಈಡಾಗೋ ರೀತಿಯಲ್ಲಿ ನೀವು ಯಾರೂ ಕೂಡ ನಡ್ಕೋಬಾರ್ದು ಅಂತ ಮೊದಲೇ ನೀವು ಅದ್ರ ಬಗ್ಗೆ ಪ್ರಿಕಾಷನ್ ತಗೋತೀವಿ ಅಂತ ಎಲ್ಲರೂ ಕೂಡ ಅಷ್ಟೇ ಒಂದು ವಿಶ್ವಾಸದಿಂದ ಇವತ್ತು ಈ ಕಾರ್ಯಕ್ರಮ ಉತ್ತಮವಾಗಿದೆ. ಜನಗಳ ಹತ್ರ ಹೋದರೆ ಅವ್ರಿಗೂ ಕೂಡ ಅಧಿಕಾರಿಗಳಿಗೆ ಇಲ್ಲೆಲ್ಲೋ ಯಾರೋ ಅರ್ಜಿ ಕೊಟ್ಟಿದ್ದಕ್ಕೆ ಅದಕ್ಕೆ ಮಾನ್ಯತೆ ಕೊಡೋದಕ್ಕಿಂತ ಸ್ಥಳೀಯವಾಗಿ ಕಣ್ಮುಂದೆ ನೋಡಿದಾಗ ಯಾವ ಥರ ಅದಕ್ಕೆ ತೀರ್ಮಾನ ತಗೋಬೇಕು ಅನ್ನೋದು ಅರ್ಥ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇನ್ನೂ ಹತ್ರಕ್ಕೆ ಹೋಗುವಂಥ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾಯಿದ್ವಿ. ಖಂಡಿತ ಇವತ್ತು ಅರವತ್ತೊಂಬತ್ತನೇ ಜನಸ್ಪಂದನ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಇಲ್ಲ ಆಗ್ತದೆ. ನಮ್ಮಲ್ಲಿ ಅರವತ್ತೊಂಬತ್ತನೇ ವಾರದಿಂದ ಸತತವಾಗಿ ಎಲ್ಲೂ ಕೂಡ ಮೊದಲು ಪ್ರದೀಪ್ ಈಶ್ವರ್ ಅವ್ರು ಮಾಡಿದ್ರು ಪ್ರಾರಂಭದಲ್ಲಿ, ಬಟ್ ಅವ್ರು ಯಾಕೋ ಅಲ್ಲಿಗೆ ನಿಲ್ಲಿಸಿದ್ರು ಅಂತ ಕಾಣಿಸ್ತದೆ. ನಾವು ನಾವೇನಂದರೆ ಒಂದು ಮಾಡಿದ್ರೆ ಅದನ್ನು ಕೈ ಬಿಡಬಾರ್ದು ಅಂತಕ್ಕಂಥ ದೃಷ್ಟಿಲಿ ಇದು ಮನೆ ಬಾಗಿಲಿಗೆ ಮನೆ ಮಗ ಆರು ತಿಂಗಳಿಂದ ಯೋಚನೆ ಮಾಡಿದ್ವಿ. ಒಂದು ವಾರ ಮಾಡಿಬಿಟ್ರೆ ಮತ್ತೆ ನನ್ನನ್ನು ಅದೇ ಇದಕ್ಕೆ ಸೇರಿಸ್ತಾರೆ ಅಂದ್ಬಿಟ್ಟು ಇಲ್ಲ, ಏನೇ ಕೆಲಸ ಇದ್ರೂ ಕೂಡ ಬದಿಗೊತ್ತಿ ಈ ಕೆಲಸಗಳು ಮಾಡಿದ್ರೆ ನಮ್ಮ ಜನಗಳಿಗೆ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಅರ್ತು ನಾವೆಲ್ಲ ಮೊದಲು ಕೂತ್ಕೊಂಡು ಅಧಿಕಾರಿಗಳು ನಾವೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವರೆಲ್ಲರೂ ಕೂಡ ಇಲ್ಲ ನಾವು ಮಾಡೋಣ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೇವೆ, ಏನೇ ಕೆಲಸ ಬಂದರೂ ನಾವು ಮಾಡ್ತೇವೆ ಅಂತಕ್ಕಂಥದ್ದು ಒಂದು ಕ ಇದು ಅಭಿವೃದ್ಧಿ ಕೆಲಸ ಸ್ವಲ್ಪ ಕುಂಠಿತ ಆದರೂ ಪರವಾಗಿಲ್ಲ, ನಾವು ಅಲ್ಲಿ ಜನಗಳ ಸಮಸ್ಯೆ ಏನಿರ್ತದೆ ಅರ್ಥಕೊಂಡು ಅದಕ್ಕೆ ಸ್ಪಂದಿಸುವಂಥ ಕೆಲಸ ನಾವೆಲ್ಲ ನಮ್ಮ ಇಲಾಖೆ ಎಲ್ಲ ಇಲಾಖೆಯವರು ತಹಸೀಲ್ದಾರ್ ಆದಿಯಾಗಿ ಮಾಡೋಂಥ ಕೆಲಸ ಇವಾಗ ಮಾಡ್ತಾ ಇದ್ದೇವೆ. ಖಂಡಿತ ಒಂದು ಗ್ರಾಮ ಪಂಚಾಯತಿ ಏನಿದೆ, ಗ್ರಾಮ ಪಂಚಾಯತಿನಲ್ಲಿ ಕಳೆದ ಎರಡು ವರ್ಷಗಳಿಂದ ಸುಮಾರು ಎನ್ ಆರ್ ಇ ಜಿನಲ್ಲಿ ನಿಮಗೊಂದು ಒಳ್ಳೆಯ ಅವಕಾಶ ಇದೆ. ಎನ್ ಆರ್ ಇ ಜಿನಲ್ಲಿ ಸುಮಾರು ಒಂದು ಎರಡು ಕೋಟಿ ರೂಪಾಯಿವರೆಗೂ ಖರ್ಚು ಮಾಡಿ ನೀವು ಅಲ್ಲಿ ಏನು ಚರಂಡಿಗಳು ಮಾಡಿಸೋದಕ್ಕೆ ಎಲ್ಲದಕ್ಕೂ ಕೂಡ ಅವಕಾಶ ಇದೆ. ಸಿ ಅವರು ಕೂಡ ಎಷ್ಟೇ ತಂದರೂ ಕೂಡ ಮಾಡಿಕೊಡ್ತೀನಿ ಅಂತಕ್ಕಂಥದ್ದು ಕೂಡ ಅವರು ಹೇಳ್ತಾರೆ. ಅದರಿಂದ ಕಳೆದ ವರ್ಷ ಕಳೆದ ಎರಡು ವರ್ಷದಲ್ಲಿ ಮೂವತ್ತು ಕೋಟಿ ಒಂದು ವರ್ಷ ಮಾಡಿದರೆ ಕಳೆದ ವರ್ಷ ಮೂವತ್ತೊಂದು ಕೋಟಿ ಎಂಬತ್ತೈದು ಲಕ್ಷ ಆಗಿದೆ. ಈ ವರ್ಷ ಸುಮಾರು ನಲವತ್ತು ಕೋಟಿ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡಿದ್ದಾರೆ ಎಲ್ಲ ಪಂಚಾಯತಿಯಿಂದ. ಇದನ್ನು ಉಳಿಸ್ಲಿಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅದರಲ್ಲಿ ನಾವು ಉಪಯೋಗಿಸ್ಕೊಂಡ್ರೆ ಖಂಡಿತ ನಮಗೆ ಅನುದಾನಗಳು ಜಾಸ್ತಿ ಬರ್ತಾ ಇಲ್ಲ. ಮೊದಲಂಗೆ ಪಂಚಾಯತಿಗಳಿಗೆ ಬೇರೆ ಬೇರೆ ಇದರಲ್ಲಿ ಫಿಫ್ಟೀನ್ ಫೈನಾನ್ಸು ಇದರಲ್ಲಿದೆ. ಅದರಲ್ಲಿ ಇವತ್ತು ನೀರಿಂದು ಅಷ್ಟೇ, ನಿಮಗೆ ಸ ಜಲ್ ಜೀವನ್ ಇದ್ರ ಮಿಷಿನಿಂದ ನಿಮಗೆ ನೀರಿಂದು ಅಷ್ಟೇ ಜೆ ಜೆ ಎಮ್ಮಲ್ಲಿ ನೀರು ಎಲ್ಲೆಲ್ಲಿ ನೀವು ಆ ಇದು ಒಂದು ಜೆ ಜೆ ಎಮ್ ಕೆಲಸ ಆಗ್ತಾಯಿದೆ, ನೀವು ದಯಮಾಡಿ ಅವ್ರು ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಕೆಲಸ ಎಲ್ಲ ಮಾಡೋದ್ಮೇಲೆ ನೀವು ಸರ್ಟಿಫೈ ಮಾಡಿಕೊಡಿ. ಮೊದಲೇ ಮಾಡಿಕೊಟ್ರೆ ಮತ್ತೆ ಅವ್ರು ಬ ಕರೆದ್ರೂ ಬರೋಲ್ಲ. ಅದರಿಂದ ನೀವು ಅಧ್ಯಕ್ಷಗಳು ದಯಮಾಡಿ ಯಾರಲ್ಲಿ ಕಾ ಗುತ್ತಿಗೆದಾರರು ಇರ್ತಾರೆ ಅಲ್ಲಿ ಸರ್ಟಿಫೈ ಮಾಡಿ ನಿಮ್ಮ ಸರ್ಟಿಫಿಕೇಟ್ ಆಗೋವರೆಗೂ ನೀವು ಚಾರ್ಜ್ ತಗೋಬೇಡಿ ಅಂತಕ್ಕಂಥದ್ದು ಕೂಡ ಎಲ್ಲ ಅಧ್ಯಕ್ಷರಿಗೂ ಕೂಡ ಹೇಳ್ತಾ, ಕೆಂಕೇರಿ ಅಧ್ಯಕ್ಷರು ಒಳಗೆ ಬರಬೇಕು, ಆಚೆ ನಿಂತಿರಲ್ಲ ಕೆಂಕೇರಿ ಅಧ್ಯಕ್ಷರು ಬನ್ನಿ, ಒಳಗೆ ಬನ್ನಿ ಸರ್, ಬನ್ನಿ ಇಲ್ಲಿ ಬನ್ನಿ.
ಆದ್ದರಿಂದ ಈ ಥರ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ನಾವು ಹೆಚ್ಚಿನ ರೀತಿಯಲ್ಲಿ ಜನ ಸ್ಪಂದಿಸಿ ಸಣ್ಣ ಪುಟ್ಟ ಕೆಲಸಗಳನ್ನ ಅಲ್ಲೇ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನಸ್ಥಿತಿ ಇರಲಿ. ಈಗ ಉತ್ತಮ ರೀತಿಯಲ್ಲಿ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳಿರ್ಬೋದು, ವೆಟರ್ನರಿಯವರು ಅವರೆಲ್ಲ ಇವತ್ತು ಸಿ ಡಿ ಪಿ ಅವರು, ನಮ್ಮ ಹೊನ್ನಪ್ಪನವರು ಎಲ್ಲ ತುಂಬ ಒಳ್ಳೆ ರೀತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮ್ಮ ಬಿ ಯು ಅವರು ಕೂಡ, ಅವರು ಇವತ್ತು ಕಳೆದ ಅವರು ಉಡುಪಿ ಕಡೆ ಕೆಲಸ ಮಾಡಿದವರು ಬಿ ಯು ಅವರು. ಹಾಗಾಗಿ ಇಲ್ಲಿಗೆ ಬಂದು ಎರಡು ವರ್ಷ ಆಯಿತು. ಎರಡು ವರ್ಷನೂ ಕೂಡ ಜಿಲ್ಲೆಗೆ ಪ್ರಥಮ ಸ್ಥಾನ ಎಸ್ ಎಲ್ ಸಿನಲ್ಲಿ ನಮ್ಮ ತಾಲೂಕು ಬಂದಿದೆ. ಮೊದಲನೇ ವರ್ಷ ಮೊದಲನೇ ವರ್ಷ ಬರೀ ಎಂಟು ಮಕ್ಕಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇತ್ತು ಆರುನೂರು ಮೇಲೆ ತಗೊಂಡ್ರು. ಕಳೆದ ವರ್ಷ ಫಸ್ಟು ಆರುನೂರ ಇಪ್ಪತ್ತೈದಕ್ಕೆ ಆರುನೂರಕ್ಕಿಂತ ಹೆಚ್ಚಿನ ಮಾರ್ಕ್ಸ್ನ ನಲ್ವತ್ನಾಲ್ಕು ಜನ ಮಕ್ಕಳು ತೊಗೊಂಡ್ರು. ನಂತರ ಮತ್ತೆ ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ರು ಮಕ್ಕಳು, ನಾನಿಲ್ಲ ಇಷ್ಟು ಮಾರ್ಕ್ಸ್ ಬರಬೇಕಿತ್ತು ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಇಟ್ಕೊಂಡು ಅದರಲ್ಲಿ ಐದು ಜನ ಮಕ್ಕಳು ಆರುನೂರಕ್ಕಿಂತ ಹೆಚ್ಚು ಮಾರ್ಕ್ಸ್ ತೊಗೊಂಡ್ರು. ಹಂಗಾಗಿ ನಲ್ವತ್ತೊಂಬತ್ತು ಜನ ಮಕ್ಕಳು ಕಳೆದ ಸಲ ಎಸ್ ಎಲ್ ಸಿನಲ್ಲಿ ಹೆಚ್ಚಿನ ಅಂಕವನ್ನು ಪಡೆದಿರ್ತಕ್ಕಂಥದ್ದು ಹೆಮ್ಮೆ. ಮತ್ತು ಜಿಲ್ಲೆಗೆ ಎರಡೂ ಶೈಕ್ಷಣಿಕ ಜಿಲ್ಲೆ ಮಧುಗಿರಿ ಮತ್ತು ತುಮಕೂರು ಎರಡಕ್ಕೂ ಕೂಡ ನಾವೇ ಫಸ್ಟ್ ಪ್ಲೇಸಲ್ಲಿದ್ದೀವಿ. ಇದು ಖಂಡಿತ ನಮ್ಗೆ ಹೆಮ್ಮೆ. ಶೈಕ್ಷಣಿಕವಾಗಿ ಆರೋಗ್ಯವಾಗಿ ನಮ್ಮ ಎಲ್ಲ ಜನಗಳನ್ನ ನಾವು ನೋಡಿಕೊಂಡ್ರೆ ಖಂಡಿತ ಮಕ್ಕಳು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ರೆ ಪೋಷಕರಿಗೆ ಅದು ಅದಕ್ಕಿಂತ ಒಳ್ಳೆಯ ಒಂದು ಸಮಾಧಾನ ಯಾವುದೂ ಸಿಗಲ್ಲ ಅಂತಕ್ಕಂಥದ್ದು ನಾವು ಭಾವಿಸ್ಕೊತೀವಿ. ಮತ್ತು ನಾವು ಅದಕ್ಕೆ ತಕ್ಕಂತೆ ಇದಾದಮೇಲೆ ಮುಂದುವರೆದು ಏನೇನು ಮಾಡಬೇಕು, ಈಗ ಸರ್ಕಾರಿ ಶಾಲೆ ಓದೋ ಮಕ್ಕಳಿಗೆ ಯಾವ ರೀತಿ ಅವ್ರಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಚಿಂತನೆ ಮಾಡ್ತಾಯಿದ್ವಿ. ಇಡೀ ರಾಜ್ಯದಲ್ಲೇ ನಮ್ಮ ತಾಲೂಕು ಶೈಕ್ಷಣಿಕವಾಗಿ ಯಾವ ಥರ ಮುಂದೆ ಬರಬೇಕು ಅಂತ ಈಗಾಗಲೇ ಬಿ ಅವರು ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದನ್ನು ಅನುಷ್ಠಾನಕ್ಕೆ ಬಂದಮೇಲೆ ಖಂಡಿತ ನಿಮ್ಮ ಮುಂದೆ ಬರ್ತೀವಿ, ನಿಮ್ಮಿಂದನೇ ಆಗಬೇಕು ಅದೆಲ್ಲ, ಖಂಡಿತ ನಿಮ್ಮ ಮುಂದೆ ಬರ್ತೇವೆ. ಅದನ್ನು ಉತ್ತಮ ರೀತಿಯಲ್ಲಿ ಎಲ್ಲ ರೀತಿ ವ್ಯಾಸಂಗಕ್ಕೆ ನಾವು ಅನುವು ಮಾಡಿಕೊಡೋಕ್ಕೆ ಮಕ್ಕಳಿಗೆ ಮುಂದಾಗೋಣ ಅಂತಕ್ಕಂಥದ್ದನ್ನು ಕೂಡ, ಅದ್ರ ಜೊತೆ ನಾವು ಸಿ ಇ ಟಿನೂ ಕೂಡ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಹತ್ತು ವರ್ಷದಿಂದ ಸಿ ಇ ಟಿನೂ ಮಕ್ಕಳಿಗೆ ಇದು ಏನು ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಓದುವಂಥವ್ರಿಗೆ I I T, ಮೊನ್ನೆ ರಘು ಅಂತ ನಮ್ಮ ಇದು ಉಳಿಯಾರು ಅವ್ರ ಮಗ I I T score ಮಾಡಿದ್ರು. ಈ ಥರ ಸಿ ಇ ಟಿನಲ್ಲೂ ಕೂಡ ಉಚಿತವಾಗಿ ಅರವತ್ತೆರಡು ಜನ ಮಕ್ಕಳು ಸರ್ಕಾರಿ ಗೌರ್ಮೆಂಟ್ ಸೀಟ್ ತೊಗೊಂಡ್ರು. ಅವ್ರ ತಂದೆ ತಾಯಿಗೆ ಯಾರಿಗೂ ಖರ್ಚಿಲ್ದಂಗೆ ಓದ್ತಾ ಇದ್ದಾರೆ. ಈ ಥರ ಗ್ರಾಮೀಣ ಪ್ರದೇಶದ ಮಕ್ಕಳು ನಮಗೆ ಒಳ್ಳೆ ರೀತಿಯಲ್ಲಿ ವ್ಯಾಸಂಗ ಮಾಡಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಒಂದು. ಜೊತೆಗೆ ಇವತ್ತು ಕೃಷಿ ಇಲಾಖೆಯಲ್ಲಿ ನಮ್ಮ ಇದು ದಸುಡಿಯ ನಮ್ಮ ತಿಪ್ಪಣ್ಣ ಇವ್ರು ಕೇಳಿದ್ರು ಮೆಂಬರ್ ಸಾಹೇಬರು, ಅದಕ್ಕೆ ಹತ್ತು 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 ಕೆ ಜಿ ಕೊಡಬೇಕು ಅಂತಕ್ಕಂಥದ್ದು ಇದು ಸರ್ಕಾರದ ಪಾಲಿಸಿ ಆಗಬೇಕಾಗ್ತದೆ. ಖಂಡಿತ ಅದನ್ನು ಸ ಸದನದಲ್ಲಿ ನಾನು ಕೇಳಿ, ಯಾಕೆಂದರೆ ಒಂದು ಕಡೆ ಕೊಟ್ಟು ಒಂದು ಕಡೆ ಬಿಡೋಕ್ಕಾಗಲ್ಲ, ಒಬ್ಬ ರೈತನ ಕೊಟ್ಟು ಮತ್ತೊಬ್ರಿಗೆ ಬಿಡೋಕ್ಕಾಗಲ್ಲ. ಇದನ್ನು ಅವ್ರ ಜೊತೆ ಚರ್ಚೆ ಮಾಡಿ ಶಿವರಾಜ್ ಅವ್ರ ಹತ್ರ ಮತ್ತು ಯಾವ ರೀತಿ ಇದನ್ನು ಸರಿಪಡಿಸ್ಬೋದು ಅಂತಕ್ಕಂಥದ್ದು. ಈಗಿನ ಆಧುನಿಕ ಕೃಷಿನಲ್ಲಿ ರಾ ಟ್ಯಾಕ್ಟ್ರಲ್ಲಿ ಉಳೋದ್ರಿಂದ ನಿಮ್ಗೆ ಅಷ್ಟೊಂದು ಬೇಕು ಅಂತ ಈ ಥರ ರೈತರ ಒಂದು ಕೂಗಿದೆ ಅಂತಕ್ಕಂಥದ್ದನ್ನ ಸರ್ಕಾರ ಗಮನಕ್ಕೆ ತಂದು ಅದನ್ನು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ವೆಟರ್ನರಿಲಲ್ಲೂ ಅಷ್ಟೇ ನೀವು ಅಲ್ಲಿ ಸಾಕಷ್ಟು ನೀವು ಹೈನುಗಾರಿಕೆಗೆ ಒತ್ತನ್ನು ಕೊಡಬೇಕು. ನಾವು ಈಗಾಗಲೇ ನಮ್ಮ ಎ ಡಬ ಎ ಡಿ ಅವ್ರಿಗೆ ಹೇಳಿದ್ದು, ನಾಗಭೂಷಣ್ ಅವ್ರಿಗೆ ಕ ಅದನ್ನು ಹೇಳಿದ್ದೇನೆ, ಮನೆಗೆ ಯಾರ್ಯಾರು ರೈತರು ಇದನ್ನು ಮಾಡ್ತಾ ಇದ್ದಾರೆ, ಏನು ಹೈನುಗಾರಿಕೆನ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಉತ್ತೇಜನ ನೀಡಲಿಕ್ಕೆ ಏನೇನು ಮಾಡ್ಬೋದು, ಪ್ರತಿ ಗ್ರಾಮದಲ್ಲೂ ಕೂಡ ನಾವು ಒಂದು ಪಟ್ಟಿ ಮಾಡೋಣ. ಪಟ್ಟಿ ಮಾಡಿ ಯಾರ್ಯಾರು ಹಸು ಕೊಟ್ಟರೆ ಅವರು ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ನೀವು ಪಂಚಾಯತಿಯವ್ರು ಮಾಡಿದ್ರೆ ಖಂಡಿತ ಅದು ಮೈನಿಂಗಲ್ಲಿ ಏನಾದ್ರು ಕೂಡ ಅದನ್ನು ಪ್ರಪೋಸ್ ಇಟ್ಬಿಟ್ಟು ಎಲ್ಲರಿಗೂ ಕೂಡ ಕೊಡಿಸಿದ್ರೆ ಒಂದು ಹೆಣ್ಮಗು ಮನೇನ ಜೀವನ ಮ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ನಾವು ನೆರವಾಗ್ತಕ್ಕಂಥದ್ದು, ಶಾಶ್ವತವಾದಂಥ ಒಂದು ಪರಿಹಾರಗಳನ್ನ ಹುಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದು. ಈಗ ಜೊತೆಯಲ್ಲಿ ಮೈನಿಂಗಲ್ಲಿ ಹತ್ತು ಪಂಚಾಯತಿಗಳಿಗೆ ಈಗ ಮನೆಗಳು ಬಂದಿದೆ. ಅವ್ರ ಪಿ ಡಿ ಒಗಳು ಯಾರ್ಯಾರು ಇದ್ದಾರೆ ಇಲ್ಲೇ ಇರಬೇಕು. ಅವರು ದಯಮಾಡಿ ಈಗ ಎಷ್ಟು ಜನ ನಿಮ್ಮದು ಜಿ ಪಿ ಎಸ್ ಮಾಡಿಸಿದ್ದಾರೆ, ಸೈಟ್ ಇದೆ ಮನೆ ಇಲ್ಲ ಅಂಥವ್ರನ್ನ ದಯಮಾಡಿ ಎಷ್ಟಿದ್ರೂ ಕೂಡ ಅದೆಲ್ಲದನ್ನು ಕೂಡ ಪಟ್ಟಿ ಮಾಡಿ ಬೇಗ ಕೊಡಬೇಕು. ಡಿ ಸಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಅದು ಇಲ್ಲ ಅಂದರೆ ಲ್ಯಾಪ್ಸ್ ಆಗುತ್ತೆ ಅಂತ. ಏಳು ಲಕ್ಷ ರೂಪಾಯಿ ಮನೆಗಳು ಒಂದೊಂದು ಮನೆಗೀಗ ಮೈನಿಂಗಲ್ಲಿ ಹತ್ತು ಪಂಚಾಯತಿಯವ್ರಿಗೆ ಅಷ್ಟೇ ದೊರಕಿದೆ. ಅದು ಯಾವ್ಯಾವ ಮೈನಿಂಗ್ ಎಫೆಕ್ಟೆಡ್ ಏರಿಯಾ ಇರೋ ಪಂಚಾಯತಿಗಳು ಹತ್ತು ಪಂಚಾಯತಿಗಳಿಗಷ್ಟೇ. ಅದನ್ನು ಮತ್ತೆ ನಿಮ್ಮಲ್ಲೂ ಅಷ್ಟೇ ಬೇರೆ ಇನ್ನು ಇಪ್ಪತ್ತೇಳು ಪಂಚಾಯತಿಲೇ ಇನ್ನು ಹದಿನೇಳು ಪಂಚಾಯತಿಯವರು ಬೇರೆಯವರು, ಹದಿನೇಳು ಪಂಚಾಯತಿಯವರು ದಯಮಾಡಿ ಎಷ್ಟು ಮನೆ ಬೇಕು ಜಿ ಪಿ ಎಸ್ ಎಲ್ಲ ಮಾಡಿಸಿ. ಬಟ್ ಇದು ಈ ದುಡ್ಡು ಕೊಡೋಕ್ಕಾಗಲ್ಲ, ಇಷ್ಟೊಂದು ದುಡ್ಡು ನಿಮಗೆ ಸಿಗಲ್ಲ. ನಿಮಗೆ ಮನೆಗಳನ್ನ ಹೆಚ್ಚಿಂದಾಗಿ ತರೋಂಥ ಪ್ರಯತ್ನ ಈ ಸಲ ಖಂಡಿತ ಕೂಡ ಮಾಡಿಕೊಡ್ತೇನೆ. ಮನೆಗಳು ಎಷ್ಟು ಮನೆ ಬೇಕು ಖಂಡಿತ ನೀವೊಂದು ಅದನ್ನು ಹೌಸ್ಲೆಸ್ ಲೀಸ್ಟ್ ಮಾಡಿರಿ, ಮೊದಲೇ ಜಿ ಪಿ ಎಸ್ ಮಾಡಿಸಿ ರೆಡಿ ಇಟ್ಕೊಳ್ಳಿ. ರೆಡಿ ಇಟ್ಕೊಂಡ್ರೆ ಅಷ್ಟು ಮನೆ ಕೊಡಿಸ್ಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಖಂಡಿತ ತರಲಿಕ್ಕೆ ನಾನು ಜಮೀರ್ ಅಹಮದ್ ಸಾಹೇಬ್ರನ್ನ ಒಪ್ಪಿಸ್ಕೊಂಡು ನಾನು ಮಾಡ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಿಮ್ಮಲ್ಲಿ ಒಂದು ನಾನು ನಮ್ಮಲ್ಲಿ ಗೆ ಗೆದ್ವಿ, ಎಲ್ಲರೂ ಒಂದೊಂದು ಕಡೆ ಗೆದ್ದಿರ್ತೀವಿ, ಒಂದು ಪಕ್ಷ ಇರ್ಬೋದು ಮತ್ತೊಂದು ಇರ್ಬೋದು. ದಯಮಾಡಿ ನಾವು ಇಪ್ಪತ್ತೇಳು ಜನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳೇನಿದ್ದಾರೆ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇಲ್ಲಿ ರಾಜಕೀಯ ಬೇಡ, ನಾವೆಲ್ಲ ಒಂದು ಮ ಕ್ಷೇತ್ರ ತಾಲೂಕು ಅಂತ ಭಾವನೆ ಇಟ್ಕೊಳ್ಳೋಣ. ನಮ್ಮ ನಮ್ಮ ಕೆಲಸನ ಏನೇನಾಗಬೇಕು ದಯಮಾಡಿ ನಿಮ್ಮ ಭಾಗದಲ್ಲಿ ಏನೇನಾಗಬೇಕು ನನ್ನ ಗಮನಕ್ಕೆ ತನ್ನಿ. ನಾನು ಕೂಡ ಅದಕ್ಕೆ ಖಂಡಿತ ಪ್ರಾಮಾಣಿಕವಾಗಿ ಯಾವುದೇ ಇಲಾಖೆದಾಗ್ಬೋದು ಅದನ್ನು ನಿಮ್ಮ ಪಂಚಾಯತಿಗೆ ಏನೇನಾಗಬೇಕು ಅಂತ ನೀವೆಲ್ಲ ಒಂದು ಪಟ್ಟಿ ಕೊಟ್ಟರೆ ಖಂಡಿತ ಅದೆಲ್ಲದನ್ನು ಕೂಡ ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಮೈನಿಂಗಲ್ಲಿ ನಮಗೆ ಸುಮಾರು ನಾನ್ನೂರು ಕೋಟಿ ರೂಪಾಯಿ ರಸ್ತೆ, ಸಿಮೆಂಟ್ ರಸ್ತೆ ರಸ್ತೆಗಳಾಗಿದ್ದಾವೆ. ಈಗ ಎಂಟೆಂಟು ಇಂಚ್ ರಸ್ತೆಗಳು ಜೀವನದಲ್ಲಿ ನಲವತ್ತೈವತ್ತು ವರ್ಷ ಆ ರಸ್ತೆಗಳು ಕಿತ್ತೋಗಲ್ಲ. ಈ ಕಡೆ ಗೋಡೆಕೆರೆ, ಇದು ಜೆಸಿಪುರ, ತೀರ್ಥಪುರ, ಜೆಸಿಪುರ ದಿನ ಬರ್ತಾ ಇದೆ, ಆಲ್ಗುಣ ಎಲ್ಲ ಆಗಿದೆ. ಜೆಸಿಪುರದಲ್ಲಿ ಅದೊಂದು ಚರಂಡಿ ಒಂದು ಆಗಬೇಕು, ಹಂಗಾಗಿ ಅದನ್ನು ಸೆಟ್ರೇಟ್ ಮಾಡಿ ಮೋಹನ್ ಬೇಗ ಅದನ್ನು ಶುರು ಮಾಡಿಸ. ಆಯ್ತಾ, ಚರಂಡಿ ಸರಿ ಹೋಯ್ತು. ಅದು ಚರಂಡಿ ಪಕ್ಕ ಉಮೇಶ್ ಅಣ್ಣ ಎಲ್ಲ ಬುದ್ಧಿವಂತಿಕೆಯಲ್ಲಿ ಮಾಡಿಸ್ಕೊಂಡ್ರು ಜ ಆಲ್ಗುಣದವರು. ಹಾಗಾಗಿ ಇವತ್ತು ಇಲ್ಲಿ ಮತ್ಕಟ್ಟ ಗೇಟಿಂದ ಮತ್ಕಟ್ಟ ಕೈಮರದವರೆಗೂ ಕೂಡ ಇನ್ನೇನು ಪೂಜೆ ಮಾಡ್ತೀವಿ ಶೀಘ್ರದಲ್ಲೇ, ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಅದು ಕೂಡ ಸಿಮೆಂಟ್ ರಸ್ತೆ ಆಗುತ್ತೆ. ಇಲ್ಲಿಂದ ಮತ್ಕಟ್ಟದಿಂದ ಕೈಮರ, ಅಲ್ಲಿ ಮತ್ಕಟ್ಟ ಕೈಮರದವರೆಗೂ ಕೂಡ ಅದು. ಮತ್ತೆ ಗಾಂಧಾಳು ಗಾಂಧಾಳ್ ನಮ್ಮ ಬಾರ್ಡ್ರ್ವರೆಗೂ ಕೂಡ ಎಲ್ಲ ಹೆಗ್ಚಿಹಳ್ಳಿ ಗಾಂಧಾಳ್ ಆ ರೋಡು ಪೂರ ಎಲ್ಲ ಈ ಥರ. ಮತ್ತು ಕೆ ಇದು ಸಾಲ್ಕಟ್ಟೆ ಕ್ರಾಸಿಂದ ಕಣಿವೆ ಕ್ರಾಸ್ವರೆಗೂ ಕೂಡ ಆಗಿದೆ. ಮೊನ್ನೆ ಪೂಜೆ ಮಾಡಿದ್ದೀವಿ. ನಿಮ್ಮದು ಆಗಿದೆ, ನಿಮ್ಮದು ಈಗ ಪೂಜೆ ಆಗುತ್ತೆ ನೆಕ್ಸ್ಟು. ಈಗ ಟೆಂಡರ್ ಆಯಿತು, ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿದೆ. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಅವರು ಎಲ್ಲ ಆರ್ಡ್ರ್ ಮಾಡಿಕೊಂಡ್ರೆ ಶು ಶುರು ಮಾಡಿಸ್ಬಿಡ್ತೀವಿ ಬೇಗ ನಿಮ್ಮ ರಸ್ತೆನೂ ಕೂಡ. ಹಾಂ, ಅದನ್ನೇ ಈಗ ಯಾವ್ದ್ಯಾವ್ದಿದೆ ಎಲ್ಲ ಖಂಡಿತ ಮಾಡ್ತೇವೆ. ಮತ್ತು ಬೇರೆ ಎಲ್ಲಿ ಇನ್ನೆಲ್ಲಿ ಅವಶ್ಯಕತೆ ಏನೇನಿದೆ ದಯಮಾಡಿ ನಾನು ಅಧ್ಯಕ್ಷರು ಸದಸ್ಯರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಬರೀ ರಸ್ತೆ ಒಂದೇ ಅಲ್ಲ, ಎಲ್ಲ ಇಲಾಖೆನಲ್ಲೂ ಏನೇನು ನಿಮ್ಮ ಪಂಚಾಯತಿ ಕೆಲಸ ಆಗಬೇಕು ಅನ್ನೋದು ದಯಮಾಡಿ ನೀವೆಲ್ಲ ಒಂದು ಮುಕ್ತವಾಗಿ ಒಂದು ಇದನ್ನು ಕೊಡಿ, ನನಗೆ ಅರ್ಜಿ ಮುಖಾಂತರ ಕೊಡಿ. ನಾನು ಖಂಡಿತ ಅದನ್ನು ನಿಮಗೆ ನೇರವಾಗಿ ಸ್ಪಂದಿಸಿ ಕೆಲಸ ಮಾಡಲಿಕ್ಕೆ. ಹಾಂ ಹಾಂ ಅದನ್ನು ಸಿ ಒ ಸಿ ಒನ ಚರಂಡಿಗೆ ಅವಕಾಶ ಕೊಟ್ಟಿದ್ದಾರೆ, ನೆಕ್ಸ್ಟ್ ಸಿ ಸಿ ರೋಡಿಗೆ ಕೊಡ್ತೀನಿ. ಹ್ಞೂ ಎಲ್ಲ ಪಂಚಾಯತಿಯವರು ಜೆ ಜೆ ಎಮ್ ಯಾವ್ದಾವ್ದು ಮುಗ್ದಿದೆ ಆ ಸರ್ಟಿಫೈ ಮಾಡಿದ್ಮೇಲೆ ಹೇಳಿ, ಅದೆಲ್ಲದಕ್ಕೂ ಕೂಡ ಸಿ ಸಿ ರೋಡ್ಗೆ ಅನುಮತಿ ಕೊಡಿಸ್ತೇವೆ. ನಾನೇ ಬರ್ತೀನಿ, ಸಿ ಒನ್ ಇಲ್ಲೇ ಕರಿತೀನಿ ಬೇಕಿದ್ರೆ ನಿಮ್ಮ ಜೊತೆಗೆ ಇಲ್ಲೇ. ರೆಡ್ಡಿ ಅದು ಅಂತಂದ್ಬಿಟ್ಟು ನಲ್ವತ್ತು ಲಕ್ಷ ನಾನು ಯಾವುದೋ ಬೇರೆ ಅನುದಾನದಲ್ಲಿ ಅಲ್ಲಿಗೆ ಸಿಮೆಂಟ್ ರೋಡ್ಗೆ ಹಾಕಿದ್ದೀನಿ. ಈಗ ಈಗ ಹಾಕಿದ್ದೀನಿ ನಾನು ಅದನ್ನು. ಇಲ್ಲ, ನಾನು ಒಂದು ನಾನಲ್ಲಿ ಇಂಪಾರ್ಷಿಯಲ್ ಆಗಿ ತಾರತಮ್ಯ ಬೇಡ, ಇಪ್ಪತ್ತೇಳು ಪಂಚಾಯತಿನೂ ಕೂಡ ನಮ್ಮವೇ. ನಮಗೆ ಆ ದೃಷ್ಟಿನಲ್ಲಿ ಎಲ್ಲ ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಿಮ್ಮ ನಿಮ್ಮ ಪಂಚಾಯತಿಲಿ ಏನೇನು ಕಾಮಗಾರಿ ಆಗ್ಬೇಕು ಯಾವುದೇ ಇಲಾಖೆಯಲ್ಲಿ ಇರ್ಬೋದು ದಯಮಾಡಿ ಹೇಳಿ, ಮುಕ್ತವಾಗಿ ಹೇಳಿ. ಹತ್ತು ಪಂಚಾಯತಿಗಳಲ್ಲೂ ಕೂಡ ಇವತ್ತು ಅಲ್ಲಿ ಏನೇನು ಮೂಲಭೂತ ಸೌಕರ್ಯ ಬೇಕು ಅದೆಲ್ಲದನ್ನು ಕೂಡ ಒದಗಿಸ್ಕೊಡೋಕೆ ಇದು ಮಾಡಿದ್ದೀವಿ. ಬೆಳಗ್ಗೆ ಪಿ ಡಿ ಅವ್ರ ಹತ್ರನೂ ಮಾತಾಡಿದೆ ನಮ್ಮ ಮನೆದು, ನೀವೇನು ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ. ಈಗ ಮೈನಿಂಗ್ ಸೇರಿರ್ತಕ್ಕಂಥ ಹತ್ತು ಪಂಚಾಯತಿಯವರು ಯಾರ್ಯಾರು ಜಿ ಪಿ ಎಸ್ ಆಗಿ ಮನೆ ಇದ್ದವ್ರಿಗೆ ಕೊಟ್ಟರೆ ದಯಮಾಡಿ ಕ್ಯಾನ್ಸಲ್ ಆಗುತ್ತೆ. ಸೈಟ್ ಇರಬೇಕು, ಇಪ್ಪತ್ತು ಮೂವತ್ತು ಏನು ನಿಮಗೆ ಡೈಮೆನ್ಷನ್ ಸೈಟ್ ಇರುತ್ತೋ ಆ ಸೈಟು ಜಿ ಪಿ ಎಸ್ ಮಾಡಿದರೆ ಅಂಥವ್ರದ್ದು ಇಮಿಡಿಯೇಟ್ ಕೊಡಿ, ಎಷ್ಟು ಮನೆ ಇದ್ದರೂ ಕೊಡಿ, ಅದರಲ್ಲೇನು ತಾರತಮ್ಯ ಬೇಡ, ಎಲ್ಲದೂ ಕೊಡಿ. ನಾನು ಡಿ ಸಿ ಅವರಿಗೆ ಕಳಿಸ್ಕೊಟ್ಟು ಅದನ್ನು ಅಪ್ರೂವಲ್ ತೊಗೊಳಕ್ಕೆ ಏನು ಸರ್?
ಎಸ್ ಸಿ ಕಾಲೋನಿಗಳಿಗೆ ಪ್ರಗತಿ.
ಹ್ಞೂ ದಯಮಾಡಿ ಎಷ್ಟು ಮನೆ ಇದ್ರೂ ಕೂಡ ಕೊಡಿಸ್ತೀವಿ. ಮತ್ತು ಇದರಲ್ಲಿ ಪ್ರಗತಿ ಕಾಲೋನಿಗಳು, ಎಲ್ಲ ಕಾಲೋನಿಗಳು ಎಸ್ ಸಿ ಎಸ್ ಟಿ ಕಾಲೋನಿಗಳು ಎಲ್ಲಿದ್ದಾವೆ ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಿ, ಅಲ್ಲಿ ಎಷ್ಟೇ ಇದ್ರೂ ಕೂಡ ಚರಂಡಿ ಮತ್ತು ಸಿ ಸಿ ರೋಡ್ದು ಪ್ರಾ ಇದಕ್ಕೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಡಿ. ಅವೆಲ್ಲದನ್ನು ಕೂಡ ಇವಾಗ ಕೊಡ್ತಾರೆ, ಅದನ್ನು ಮಾಡಿಸೋವಂಥ ಕೆಲಸ ಮಾಡೋಣ ಮೊದಲನೇ ಹಂತವಾಗಿ. ಆಮೇಲೆ ಜನರಲಲ್ಲಿ ಈಗ ಏನು ಸಿ ಸಿ ಚರಂಡಿಗಳಾಗ್ತಾಯಿದೋ ಆಗಲಿ, ನೆಕ್ಸ್ಟ್ ಅದಕ್ಕೆ ನಿಮ್ಮ ಜೆ ಜೆ ಎಮ್ ಮುಗಿದ ತಕ್ಷಣ ಅಲ್ಲೆಲ್ಲರೂ ಕೂಡ ಸಿಮೆಂಟ್ ರೋಡ್ಗಳನ್ನ ಮಾಡಲಿಕ್ಕೆ ಮುಂದಾಗೋಣ ಅಂತಕ್ಕಂಥದ್ದನ್ನ. ಎಸ್ ಎಲ್ಲ ಇರೋದನ್ನ ಇವರೇ ಅದೆಲ್ಲ ತಗೊಂಡು ಅಲ್ಲಿ ರೋಡಿಗೆ ಪ್ರಪೋಸಲ್ ಕೊಟ್ಬಿಡಿ. ಈಗ ಒಂದು ನಿಮ್ಮ ಇಂಜಿನಿಯರ್ಸ್ ಕಡೆಯಿಂದ ಒಂದು ಅಳತೆ ಮಾಡಿಸಿ ಸರ್. ಯಾರ್ಯಾರು ಜೆ ಜೆ ಎಮ್ ಕಂಪ್ಲೀಟ್ ಆಗಿದೆ ನೀವು ಸರ್ಟಿಫೈ ಮಾಡಿಕೊಟ್ಟಿದ್ದೀರಿ, ಯಾವ್ಯಾವ ರಸ್ತೆ ಇಂಥವ್ರ ಮನೆಯಿಂದ ಇಂಥವ್ರ ಮನೆಗೆ ಅಂತ ರಸ್ತೆಗಳದ್ದು ದಯಮಾಡಿ ಅದನ್ನು ಸಹ ನೀವು ಇಷ್ಟು ಮೀಟ್ರ್ ಅಂತಂದ್ಬಿಟ್ಟು ಒಂದು ಇನ್ ತಮ್ಮ ಇಂಜಿನಿಯರ್ ಕಡೆಯಿಂದ ಪ್ರಪೋಸಲ್ ಮಾಡಿ ಇ ಅವ್ರಿಗೆ ಕೊಡಿ. ದಯಮಾಡಿ ಅದನ್ನೆಲ್ಲ ನಾನೇ ಒಂದು ದಿವಸ ತೊಗೊಂಡೋಗಿ ಸಿ ಒ ಹತ್ರ ಅಪ್ರೂವಲ್ ತೊಗೊಳ್ಳೋಂಥ ಕೆಲಸ ಮಾಡ್ತೀನಿ. ನೀವೆಲ್ಲ ಅದನ್ನು ಜಿ ಪಿ ಎಸ್ ಮಾಡಿಸಿ ದಯಮಾಡಿ ಕೊಡಬೇಕು ಅಂತ ತಕ್ಷಣ ಅದನ್ನು ಶುರು ಮಾಡೋಣ. ಇವಾಗ ದಯಮಾಡಿ ಈಗ ಎಲ್ಲ ಪಂಚಾಯತ್ ನಾವು ನಮಗೂ ನಿಮಗೂ ಎಲ್ಲ ಒಂದು ಜನಗಳು ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ, ಒಂದು ಮ್ಯಾಂಡೇಟ್ ಕೊಟ್ಟಿದ್ದಾರೆ ಕೆಲಸ ಮಾಡಲಿಕ್ಕೆ. ನಾವೆಲ್ಲರೂ ಕೂಡ ನಮ್ಮ ಅವಧಿಗಳಲ್ಲಿ ಏನೇನು ಕಾರ್ಯಗಳಾಗಬೇಕು ನಮ್ಮ ನಮ್ಮ ವ್ಯಾಪ್ತಿನಲ್ಲಿ ದಯಮಾಡಿ ಅದನ್ನೆಲ್ಲ ಚಾಚು ತಪ್ಪದೆ ಮಾಡೋವಂಥ ಕೆಲಸ ಮಾಡ ಬರುತ್ತೆ. ನಮ್ಮ ಗ್ರಾಮ ಪಂಚಾಯತಿ ಅಡಿನಲ್ಲಿ ಎಲ್ಲದನ್ನು ಕೂಡ ನಾವು ನಿರ್ವಹಣೆ ಮಾಡಲಿಕ್ಕೆ ಖಂಡಿತ ಮುಂದಾಗೋಣ. ಏನೇ ಸಮಸ್ಯೆ ಇದ್ರೂ ಕೂಡ ನಿಮ್ಮ ಜೊತೆ ಚರ್ಚೆ ಮಾಡಿ ನಾವು ತೀರ್ಮಾನ ತಗೊಳ್ಳೋಣ. ಆ ರೀ ನಿಟ್ಟಿನಲ್ಲಿ ಇವತ್ತು ಕೃಷಿ ಇಲಾಖೆ ಇರ್ಬೋದು, ಕ್ಷೇ ಶಿಕ್ಷಣ ಕ್ಷೇತ್ರ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ರೇಷ್ಮೆ ಇರ್ಬೋದು, ಮತ್ತು ಇಂಜಿನಿಯರಿಂಗ್ ಇಲಾಖೆಗಳಿರ್ಬೋದು. ಈಗ ರಸ್ತೆಗಳು ಎಲ್ಲೆಲ್ಲಿ ಹಾಳಾಗಿದೆ ನಿಮ್ಮ ವ್ಯಾಪ್ತಿಗೆ ಬರದೇ ಇದ್ರೂ ಕೂಡ ಇಂಥದ್ದು ಆಗಬೇಕು ಅಂತ ತಾವು ಹೇಳಿದ್ರೆ ಖಂಡಿತ ಅಂಥದ್ದನ್ನು ಕೂಡ ಸರಿಪಡಿಸುವಂಥದ್ದು. ಈಗ ಹೊಯ್ಸಲಕಟ್ಟೆ ರೋಡ್ ಈಗ ಹತ್ತು ಕೋಟಿ ಹಾಕಿದ್ವಿ, ಅದೀಗ ಟ ಇವತ್ತು ಸ ಡಾಂಬರ್ ಹಾಕ್ತಾ ಇದ್ದಾರೆ, ಅಲ್ಲಿ ಡಾಂಬರ್ ಹಾಕುವಂಥ ಕೆಲಸ ಆಗ್ತಾ ಇದೆ. ಈ ಥರ ನಮ್ಮ ಸಿಂಗದಳ್ಳಿ ಬ್ರಿಡ್ಜು ಐದು ಕೋಟಿ ರೂಪಾಯಿಗೆ ಸ್ಯಾಂಕ್ಷನ್ ಮಾಡಿಸಿದ್ವಿ, ಅದೀಗ ಇವತ್ತು ಅದಕ್ಕೆ ಕಾಂಕ್ರೀಟ್ ಆಗ್ತಾ ಇದ್ದಾರೆ. ಈ ಥರ ಉಳಿಯಾರ್ದು ಹಲವಾರು ವರ್ಷಗಳಿಂದ ಒಂದು ಒಣಕಾಲುವೆ ಇದಿತ್ತಲ್ಲ ಅರಮನೆ ಮುಂದೆ, ಅದನ್ನು ಮಾಡೋಕ್ಕಾಗಿಲ್ಲ. ಅದು ಎಲ್ಲದನ್ನು ಕೂಡ ಈ ಥರ ಎಲ್ಲೆಲ್ಲಿ ಜನಗಳಿಗೆ ತೊಂದರೆ ಆಗ್ತಾ ಇತ್ತೋ ಅದೆಲ್ಲದನ್ನು ಕೂಡ ಸರಿಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅವ್ರ ಕಾಲ ಇವ್ರ ಕಾಲ ಅಂತಲ್ಲ, ನಮ್ಮ ಅವಧಿನಲ್ಲಿ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ಕೊಂಡು ಹೋಗೋಣ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಇವತ್ತು ಕಾರ್ಯೋನ್ಮುಖವಾಗಿ ಕೆಲಸ ಮಾಡೋಣ. ಈ ಕಾರ್ಯಗಳು ಕಾರ್ಯಾಗಾರದಲ್ಲಿ ಏನೇನು ನಿಮಗೆ ಅನುಮಾನಗಳಿದೆ ದಯಮಾಡಿ ವ್ಯಕ್ತಪಡಿಸ್ಬೇಕು. ಇದು ವೇದಿಕೆನೇ ಅದಕ್ಕೆ ಇರೋದು. ಖಂಡಿತ ಇದರಲ್ಲಿ ಯಾರು ಕೂಡ ಅನ್ಯತಾ ಭಾವಿಸೋಗಿಲ್ಲ, ನಾನು ಸಮೇತ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಏನೇ ಸಮಸ್ಯೆ ಇದ್ರೂ ನೇರವಾಗಿ ಅದನ್ನು ಪರಿಹರಿಸ್ಕೊಳ್ಳಿ. ಯಾಕೆಂದ್ರೆ ನೀವು ನಾಲ್ಕು ಜನಕ್ಕೆ ಹೇಳೋಂಥವ್ರು, ನೀವು ನಾಳೆ ಅವ್ರಿಗೂ ಕೂಡ ಉತ್ತರಿಸ್ಬೇ ಉತ್ತರ ಕೊಡಬೇಕಾಗ್ತದೆ. ಅದರಿಂದ ಇವತ್ತೇನು ಸ್ಪಷ್ಟೀಕರಣ ಬೇಕು ಯಾವ್ಯಾವ ಇಲಾಖೆದು ದಯಮಾಡಿ ಇಲಾಖೆ ಅಧಿಕಾರಿಗಳನ್ನ ಒಂದು ನೀವೆಲ್ಲ ಮಾಡಬೇಕಾಗ್ತದೆ. ಪಂಚಾಯತಿನಲ್ಲಿ ನಮ್ಮ ಅಧಿಕಾರಿಗಳನ್ನ ಕರೆಸ್ಕೊಳ್ಳಿ, ಒಂದು ಕಾರ್ಯಾಗಾರ ಮಾಡಿ. ಅಲ್ಲೂ ಪಂಚಾಯತಿ ಲೆವೆಲಲ್ಲೂ ಕೂಡ ನೀವು ಕೂತ್ಕೊಂಡು ಯಾವ್ಯಾವ ಇಲಾಖೆನಲ್ಲಿ ಏನೇನು ವರ್ಷಕ್ಕೆ ಒಂದ್ಸಲ ಮಾಡಬೇಕಾಗ್ತದೆ, ನೀವು ವರ್ಷಕ್ಕೆ ಒಂದ್ಸಲ ಏನೇನು ಸವಲತ್ತು ಬರ್ತಾ ಇದೆ, ಏನೇನು ನಿಯಮಗಳಿದೆ ಎಲ್ಲದನ್ನು ಕೂಡ ನೀವು ಅಲ್ಲೇ ಕರೆಸ್ಕೊಂಡು ಆ ಎಲ್ಲ ಇಲಾಖೆಯವ್ರದ್ದು ಕೂಡ ಒಂದು ನೋಟಿಸ್ ಬೋರ್ಡ್ಗೆ ಹಾಕುವಂಥ ಕೆಲಸ ಮಾಡಿದ್ರೆ ಖಂಡಿತ ಜನಗಳಿಗೂ ಕೂಡ ಮಾಹಿತಿ ಸಿಗ್ತದೆ, ನಿಮಗೂ ಕೂಡ ಅದ್ರ ಬಗ್ಗೆ ಅರಿವಿರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಇವತ್ತೇನು ಈ ಕಾರ್ಯಾಗಾರ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ. ಖಂಡಿತ ಇಲ್ಲಿ ಉತ್ತಮ ಪಂಚಾಯತಿಗಳು ಅಂತ ಕೂಡ ಕೆಲವು ಆಯ್ಕೆ ಆಗಿದ್ದಾವೆ. ಖಂಡಿತ ಖುಷಿ ಆಗ್ತದೆ. ನಮ್ಮಲ್ಲಿ ಕಳೆದ ಸಲನೂ ಕೂಡ ಹಲವಾರು ಪಂಚಾಯತಿಗಳು ಉತ್ತಮ ಪಂಚಾಯತಿ ಅಂತ ರಾಜ್ಯದಲ್ಲೇ ಇವತ್ತು ಪ್ರಶಸ್ತಿ ಪಡೆದಂಥ ಪಂಚಾಯತಿಗಳು ಕೂಡ ನಮ್ಮ ತಾಲೂಕಿನಲ್ಲಿ ಆಗಿದ್ವು. ಈ ಬಾರಿನೂ ಕೂಡ ಹಲವಾರು ಆಯ್ಕೆ ಆಗಿದ್ದಾವೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಮಾಡ್ತಾ ಮಿಕ್ಕ ಪಂಚಾಯತಿಯರು ಕೂಡ ಈ ಅರ್ಹತೆಗೆ ಪಾತ್ರರಾಗಲಿಕ್ಕೆ ಪ್ರಯತ್ನ ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.